Good morning friends. ನಾವು ಈಗ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥವನ್ನು ತಿಳ್ಕೊಬೇಕಾಗಿದೆ. ಈ ಹೊಸ ಹೊಸ ಶಬ್ದಗಳು ನಿಮಗೆ ಗೊತ್ತಿದ್ದರೆ ಮಕ್ಕಳಿಗೆ ಹೇಳಲಿಕ್ಕೆ ಆಗುತ್ತೆ ಅಂತ ಹೇಳುತ್ತಾ, ಇವತ್ತಿನ first word 3411, allusion. Spelling ಅಂತ ನೋಡಿ, ALLUSION, allusion ಅಂದರೆ ಪರೋಕ್ಷ ಉಲ್ಲೇಖ ಅಂತ ಆಗುತ್ತೆ. ನಂತರ 3412, illusion. Spelling ಅಂತ ನೋಡಿ, ILLUSION, illusion ಅಂದರೆ ಭ್ರಮೆ. ನಂತರ 3413, antique. Spelling ಅಂತ ನೋಡಿ, ANTIQUE, antique ಅನ್ಬೇಕು. ಆ್ಯಂಟಿಕ್ ಅಂದರೆ ಹಳೆ ಸಂಪ್ರದಾಯದ, ಅಂದರೆ ಮ್ಯೂಸಿಯಮಲ್ಲಿ ಸಿಗುವಂಥ ವಸ್ತುಗಳು ಆ್ಯಂಟಿಕ್ ಇರ್ತವೆ. ನಂತರ 3414, ಆ್ಯಂಟಿಕ್ ಅಂದರೆ ವಿಲಕ್ಷಣ ವರ್ತನೆ. ಸ್ಪೆಲ್ಲಿಂಗು ANTIC, antique ಅಂದರೆ ವಿಲಕ್ಷಣ ವರ್ತನೆ. ನಂತರ 3415, bail, BAIL, bail ಅಂದರೆ ಭದ್ರತೆ ಅಥವಾ ಜಾಮೀನು. ಕೋರ್ಟಲ್ಲಿ ಬೇಲ್ ಕೊಟ್ಟರೆ ನಿರಪರಾಧಿಗಳು ಮನೆಗೆ ಬರ್ತಾರೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.